ಆ ಇನ್ನೊಂದು ಜಗತ್ತನ್ನ ಅರ್ಥ ಮಾಡಿಸು.
Doora Theera Yaana.
Premiere show ನಾವು ಯೂಶುವಲಿ ಏನ್ ಮಾಡ್ತೀವಿ, ನಮ್ಮ ಸೆಲೆಬ್ರಿಟಿ ಫ್ರೆಂಡ್ಸ್ ನ ಎಲ್ಲಾರು ಕರೆದು ಅವ್ರ ಸಿನಿಮಾ ತೋರಿಸಿ ಅವ್ರ ರಿಯಾಕ್ಷನ್ ತಗೊಂಡು ಆಮೇಲೆ ಆ ರಿಯಾಕ್ಷನ್ ನ ಇಡೀ ಕರ್ನಾಟಕಕ್ಕೆ ನಾವು ಪ್ರಮೋಟ್ ಮಾಡಿ ಪ್ರೀವಿಯಸ್ ನಾನು ಮಾಡಿದ್ದೀನಿ. ಇದು ನಾನು ಬೇರೆಯವ್ರಿಗೆಲ್ಲ ನಾನು ಮಾಡಿರೋದನ್ನ ಹೇಳ್ತಾ ಇರೋದು. ಸೊ ಈ ಸಲ ಏನು ಅಂತಂದ್ರೆ ಪ್ರೇಕ್ಷಕರು ಫಸ್ಟ್ ನೋಡ್ಲಿ, ಆಮೇಲೆ ಉಳಿದವ್ರು ನೋಡ್ಲಿ ಅಂತ. ಅಂದ್ರೆ ಯಾರೋ ಹರ್ಟ್ ಆಗಂತದಲ್ಲ, ಯಾಕಂದ್ರೆ ಸಿನಿಮಾ ಬದುಕಿರೋದೇ ಪ್ರೇಕ್ಷಕರಿಂದ, ಪ್ರೇಕ್ಷಕರಿದ್ರೇನೆ ಸಿನಿಮಾ ಇರುತ್ತೆ. ಸಿನಿಮಾ ಮೇಕರ್ಸು ಮತ್ತೆ ಪ್ರೇಕ್ಷಕರು ಒಂದ್ ಗಾಡಿಗೆ ಎರಡು ಚಕ್ರಗಳಿದ್ದಂಗೆ, ಅವೆರಡು ಒಂದು ಈಕ್ವಲ್ ಆಗಿ ಹೋದ್ರೆ ಮಾತ್ರ ಸಿನಿಮಾ ಚಿತ್ರರಂಗ ಮುಂದಕ್ಕೆ ಭವಿಷ್ಯ ಅಂತ ನೋಡ್ಬೋದು. ಒಂದು ವೀಲ್ ಸೈಡ್ ಹೊರಟೋದ್ರೆ ಇನ್ನೊಂದು ಗಾಡಿ ಇಡೀ ಬಾಡಿ ಅಲ್ಲಿ ಉಳ್ಕೋಬೇಕಾಗತ್ತೆ, ಇಲ್ಲಾಂದ್ರೆ ಅದು ದಿಕ್ಕು ದೆಸೆ ಇದ್ದರೆ ಹೋಗ್ಬಿಡುತ್ತೆ ಅಂತ. ಸೊ ಆ ಕಾರಣಕ್ಕೆ ಪ್ರೇಕ್ಷಕರಿಗೆ ಎಸ್ಪೆಷಲಿ ನಾವು ಎಲ್ಲ ಬೆಂಗಳೂರಲ್ಲಿ ಇವೆಂಟ್ ಮಾಡೋದ್ರಿಂದ ಈ ಇಂಟರ್ನೆಟ್ ಇಲ್ಲದೆ ಇರೋ ಟೈಮಲ್ಲಿ ಪ್ರಿಂಟು ಟಿವಿ ಅನ್ನೋದು ಮೇಜರ್ ಆಗಿ ಪ್ರಮೋಷನ್ ಟೈಮಲ್ಲಿ ಸೊ ನ್ಯೂಸ್ ಎಲ್ಲರಿಗೂ ಕರೆಕ್ಟಾಗಿ ಕರ್ನಾಟಕದ ಎಲ್ಲಾ ಮೂಲೆಗೂ ತಲುಪ್ತಾ ಇತ್ತು. ಬಟ್ ಇಂಟರ್ನೆಟ್ ಬಂದ ಮೇಲೆ ಆಲ್ಗರಿದಮ್ ಅನ್ನೋದು ಬೆಂಗಳೂರು ಏರಿಯಾ ಬಿಟ್ಟು ಇನ್ನೊಂದು ಏರಿಯಾಗೆ ಹೋಗಲ್ಲ. ಕೆಲವೊಂದು ಪೋಸ್ಟ್ಗಳು ಅದು ತೋರಿಸುತ್ತೆ. ಏನಂದ್ರೆ ನೀವು ಅನಾಲಿಟಿಕ್ಸ್ ಹೋಗಿ ನೋಡಿದ್ರೆ ಈ ಪೋಸ್ಟ್ ಈ ಏರಿಯಾದಲ್ಲಿ ಮಾತ್ರ ನೋಡಿದ್ದಾರೆ, ಆ ಏರಿಯಾದಲ್ಲಿ ನೋಡಿದ್ದಾರೆ ಅಂತ. ಸೊ ನಮ್ಮ ಪ್ರಚಾರಗಳೇ ಅಲ್ಲಿ ತಲುಪ್ತಾ ಇಲ್ಲ. ಸಿನಿಮಾ ಅವ್ರಿಗೆ ಗೊತ್ತಾಗ್ತಲ್ಲ, ಒಳ್ಳೆ ಸಿನಿಮಾ ಬಂದಿರೋದೇ ಗೊತ್ತಾಗಲ್ಲ. ಸೊ ಇದಕ್ಕೆ ಸೊಲ್ಯೂಷನ್ ಆಗಿ ನಮ್ಮ ನಿರ್ಮಾಪಕರು ನಾವು ಡಿಸೈಡ್ ಮಾಡಿದ್ದೇನಂತಂದ್ರೆ, ಸೊ ಸಿನಿಮಾನ ಫಸ್ಟ್ ನಾವು ಫಸ್ಟ್ ಶೋನಲ್ಲಿ ತಗೊಂಡೋಗೋಣ. ಸೊ ಅಲ್ಲಿ ಜನ ಫಸ್ಟ್ ನೋಡಿ ಆ ರಿಯಾಕ್ಷನ್ಸ್ ಅವ್ರು ಅಲ್ಲಿ ಸ್ಪ್ರೆಡ್ ಆದ್ರೆ ಕನ್ನಡ ಸಿನಿಮಾಗಳಲ್ಲಿ ಒಳ್ಳೆ ಪ್ರಯತ್ನಗಳ ಬಗ್ಗೆ ಅಲ್ಲೂ ಒಂದು ವಿಷಯ ಮುಟ್ಟುತ್ತೆ, ಒಳ್ಳೆ ಸಿನಿಮಾಗಳಿಗೆ ಅಲ್ಲೂ ಪ್ರೇಕ್ಷಕರು ಬರ್ತಾರೆ ಅನ್ನೋ ಒಂದು ನಂಬಿಕೆಯ ಮೇಲೆ ಈ ಪ್ರದರ್ಶನ ಮಾಡ್ತಾ ಇದ್ದೀವಿ. ಸೊ ಇದು ನಮ್ಮ ಸಿನಿಮಾದ ಒಂದು ಇಂಪಾರ್ಟೆಂಟ್ ವಿಷಯನ ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕಾಗಿತ್ತು. ಸೊ ಅದಕ್ಕೆ ಈ ಪತ್ರಿಕಾಗೋಷ್ಠಿ.
ಈಗ ನಮ್ಮ ಸಿನಿಮಾಗೆ ಎಷ್ಟು ನಾವು ರೀಚ್ ಮಾಡಬೇಕು, ನಮ್ಮ ಅಭಿಮಾನಕ್ಕೆ ಬರೋ ಜನ ಎಷ್ಟು ಜನ ಇದ್ದಾರೆ, ಅವ್ರಿಗಂತೂ ಡೆಫಿನೆಟ್ಲಿ ರೀಚ್ ಆಗಿದೆ. ಶುಕ್ರವಾರ, ಶನಿವಾರ, ಭಾನುವಾರ ಬಂದು ನೋಡೋ ಪ್ರೇಕ್ಷಕರು ಡೆಫಿನೆಟ್ಲಿ ಮಂಡೇ ನಮ್ಮ ಸಿನಿಮಾ ನಾವು ಶುರು ಮಾಡ್ತಾರೆ. ಆ ಕಾನ್ಫಿಡೆನ್ಸ್ ಅಂತೂ ನಾನು ನಿಮ್ಗೆ ಹೇಳ್ತೀನಿ 200%. ಏನ್ ಆಡಿಯನ್ಸ್ ನಮ್ಗೆ ಅಂತಿದ್ದಾರೆ, ನಮ್ಮ ಬ್ಯಾನರ್ಗೆ ಆಗ್ಬೋದು, ಮನ್ಸೋರೆಗೆ ಆಗ್ಬೋದು, ವಿಜಯ್ಗೆ ಆಗ್ಬೋದು, ಪ್ರಿಯಾಂಕಾಗ್ ಆಗ್ಬೋದು, ಆ audience definitely Friday, Saturday, Sunday ನೋಡ್ಬೋದು. ಮೇ ಬಿ ಅವತ್ತಿನ ದಿವಸಗಳು ನಿಮ್ ಥಿಯೇಟರ್ ಆಫ್ ಇರ್ಬೋದು, ಖಾಲಿನೂ ಆಗ್ಬೋದು. ಮಂಡೇ ಡೆಫಿನೆಟ್ಲಿ ಎಲ್ಲಾ ಥಿಯೇಟರ್ಸ್ 100% ಫುಲ್ ಆಗ್ತಾ ಹೋಗುತ್ತೆ. ಏನೋ ಪ್ಲಾನ್ ಮಾಡ್ದಂಗೆ ವೆರಿ ಲೆಸ್ ಥಿಯೇಟರ್ಸ್ ಪ್ಲಾನ್ ಮಾಡಿದೀವಿ. ಲೆಸ್ ಥಿಯೇಟರ್ ಅಲ್ಲಿ ಕ್ರೌಡ್ ಜನ ನೋಡ್ತಾರೆ. ಆಮೇಲೆ ನಂಬರ್ ಆಫ್ ಥಿಯೇಟರ್ಸ್ ಇನ್ಕ್ರೀಸ್ ಆದಂಗೆ ಆಡಿಯನ್ಸ್ ಇನ್ಕ್ರೀಸ್ ಆಗ್ತಾರೆ, ಥಿಯೇಟರ್ಸ್ ಫುಲ್ ಆಗುತ್ತೆ. ಈ ಸಿನಿಮಾ ಬಗ್ಗೆ ನಾವು ಏನು ಇರೋದಿಲ್ಲ, ನೀವೇ review first day first show ನಿಮ್ಗೂ ಪ್ರಯತ್ನ ಮಾಡಿದೀವಿ. ಎಲ್ಲಿ ಇನ್ನೂ ಪ್ಲಾನ್ ಆಗಿಲ್ಲ ನನಗೆ.
ಒಂದು ಪ್ಲಾನ್ ಇದೆ, ಅದನ್ನ ಲಾಸ್ಟ್ ಅಲ್ಲಿ ಹೇಳ್ತೀನಿ.
ಆ ಪ್ಲಾನ್ ನಿಮ್ಗೆ ಆಮೇಲೆ ರಿವೀಲ್ ಮಾಡ್ತಾರೆ, ನೀವು ನೋಡ್ತೀರಾ. ಡೆಫಿನೆಟ್ಲಿ ಒಂದ್ ಗಂಟೆ ಟೈಮ್ ಅಂತೂ ಸುಮ್ಮನೆ ಕೂತಿರ್ತೀರಾ. ಈ ತರ ಏನು ಕೇಳಕ್ಕೂ ಹೋಗಲ್ಲ, ಮಾಡಕ್ಕೂ ಹೋಗಲ್ಲ, ಡೆಫಿನೆಟ್.
ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತದೆ. ಎಕ್ಸಾಕ್ಟ್ಲಿ ಲಾಸ್ಟ್ ಇಯರ್ ಈ ಪ್ರಾಜೆಕ್ಟ್ ಶುರು ಆಗಿತ್ತು. ಇದೇ ಈ ವರ್ಷ ಇದೇ ತಿಂಗಳು ನಮ್ಮ ಸಿನಿಮಾ ರಿಲೀಸ್ ಆಗ್ತದೆ. ನಾಳೆ ಧಾರವಾಡದಲ್ಲಿ ನಮ್ದು ಫಸ್ಟ್ ಶೋ. ನಾನು ಕೂಡ ಇನ್ನು ಸಿನಿಮಾ ನೋಡಿಲ್ಲ, ಅಷ್ಟೇ ಕಾತರದಿಂದ ಕಾಯ್ತಾ ಇದ್ದೀನಿ ಸಿನಿಮಾ ನೋಡೋದಕ್ಕೆ. ಡಬ್ಬಿಂಗ್ ಅಲ್ಲಿ ಅಫ್ಕೋರ್ಸ್ ನಾವು ನೋಡಿದ್ವಿ, ಬಟ್ ಫುಲ್ ಫ್ಲೆಡ್ಜ್ ಆಗಿ ನೋಡಕ್ ಆಗಿರ್ಲಿಲ್ಲ ವಿತ್ the music. ತುಂಬಾ ನರ್ವಸ್ನೆಸ್ ಹಾಗೆ ಎಕ್ಸೈಟ್ಮೆಂಟ್ ಎರಡೂ ಕೂಡ ಇದೆ. ಜನರು ತುಂಬಾ ಚೆನ್ನಾಗಿ ಇದನ್ನ ರಿಸೀವ್ ಮಾಡ್ತಾರೆ, ಅಷ್ಟೇ ಪ್ರೀತಿ ಕೊಡ್ತಾರೆ ನಮ್ಮ ಕನ್ನಡ ಸಿನಿಮಾಕ್ಕೆ ಅಂತ ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಇಂಥ ಒಂದು ಅದ್ಭುತವಾದ ಸಿನಿಮಾ ನಮ್ಮ ಕನ್ನಡದಲ್ಲೂ ಕೂಡ ಬರ್ತಾ ಇದೆ. ಈ ಸಿನಿಮಾದಲ್ಲಿ ನಾವೇನು ತುಂಬಾ ಆಗು ಕಮರ್ಷಿಯಲ್ ಮೂವೀಸ್ ಅಲ್ಲಿ ನೋಡೋ ತರ ಏನು cinema, I mean love story ನೋಡ್ತೀವೋ, ಅದಕ್ಕೆ ಕಂಪ್ಲೀಟ್ಲಿ ಆಪೋಸಿಟ್ ಆಗಿ ಒಂದು ಪ್ರತಿಯೊಬ್ರು ರಿಯಲ್ ಲೈಫ್ ಅಲ್ಲಿ ನಡೆಯುವಂತ ಒಂದು ಸ್ಟೋರಿ ಇಟ್ಕೊಂಡು ಒಬ್ಬೊಬ್ರಿಗೂ ಅದು ಈಸಿಯಾಗಿ ಕನೆಕ್ಟ್ ಆಗೋ ತರ ಒಂದು ಸಿನಿಮಾ ಮಾಡಿದ್ದಾರೆ ನಮ್ ಡೈರೆಕ್ಟರ್. ಸೊ ಎಲ್ರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ನಿಮ್ ಪ್ರೀತಿ ಹಾಗೆ ಆಶೀರ್ವಾದ ನಮ್ ಚಿತ್ರದ ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ. Thank you.
ಮೊದಲನೇದಾಗಿ thank you ಎಲ್ರಿಗೂ ಬಂದಿರೋದಕ್ಕೆ, ಟೈಮ್ ತಗೊಂಡಿರೋದಕ್ಕೆ. ತುಂಬಾ ಒಂದು ಸಿನ್ಸಿಯರ್ ಮತ್ತೆ ಆನೆಸ್ಟ್ ಪ್ರಯತ್ನ ಮಾಡಿದೀವಿ ಈ ಸಿನಿಮಾದಲ್ಲಿ. ಎಲ್ರಿಗೂ ಇಷ್ಟ ಆಗೋ ಹಾಗೆ ಸುಮಾರು ಹಾಡುಗಳಿವೆ. ಈಗಾಗಲೇ Doora Theera Yaana ಟೈಟಲ್ ಟ್ರ್ಯಾಕ್ ಕೇಳಿರ್ತೀರ, ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಅದರಲ್ಲಿ ಇದ್ದಿದ್ದು ಒಂದು ಪ್ರೀತಿ, ಒಂದು ಆನೆಸ್ಟಿ, ಒಂದು ಸಿನ್ಸಿಯಾರಿಟಿ ಇಡೀ ಸಿನಿಮಾನಲ್ಲಿದೆ. I think ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ನಿಮ್ ಪ್ರೋತ್ಸಾಹ ಇರಲಿ.
ಟ್ರೈಲರ್ ಇಷ್ಟಪಟ್ಟರು. ಅಂದ್ರೆ ನಮ್ಗೆ ಅವ್ರ ಈವೆಂಟಿಗೆ ಕರ್ಸ್ಬೇಕು ಅಂತಾನೆ ಪ್ಲಾನ್ ಇತ್ತು, ಬಟ್ ಆಗ್ಲಿಲ್ಲ. ಅವ್ರದ್ದು ಡೇಟ್ಸ್, ಅವ್ರ ಸಿನಿಮಾ, ಹೊಸ ಸಿನಿಮಾ ತಯಾರಿ, ಹಾಗಾಗಿ ನಾವು ಅಲ್ಲೇ ಅವ್ರ ಹತ್ರ ಹೋಗಿ ಅವರೇ ಕರೆದ್ರು, ಬನ್ನಿ ನಾನು ನಿಮ್ಗೆ ಡಿಜಿಟಲ್ ರಿಲೀಸ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಅಲ್ಲಿ ಹೋದ್ವಿ. ಸೊ ಆಬ್ವಿಯಸ್ಲಿ ನಮ್ಮ ಸಿನಿಮಾ ನೋಡಿದ ತಕ್ಷಣ ಫಸ್ಟ್ ಹೇಳಿದೆ ವಾವ್ ಅಷ್ಟು ಹೇಳಿದ್ರು. ಎಸ್ಪೆಷಲಿ ಮ್ಯೂಸಿಕ್ ಮತ್ತೆ Cinematography ವರ್ಕ್, ಆಮೇಲೆ ವಿಜಯ್ ಮತ್ತೆ ಪ್ರಿಯಾಂಕಾ ಅವರ ಆನ್ ಸ್ಕ್ರೀನ್ ಕೆಮಿಸ್ಟ್ರಿ. ಅಂದ್ರೆ ನಿಮ್ಗೆ ಆಕ್ಟರ್ಗಳಿಗೆ ಬೇಗ ಗೊತ್ತಾಗುತ್ತೆ. ಅಂದ್ರೆ ಒಂದು ಇಂಟಿಮೇಟ್ ಆಗಿರೋಂಥ ಒಂದು ಹತ್ರ ನೀವು ಕುತ್ಕೊಂಡು ಮಾತಾಡೋಂಥ ಕಾನ್ವರ್ಸೇಷನ್, ಅದು ಕೆಮಿಸ್ಟ್ರಿ ವರ್ಕ್ ಆದ್ರೆ ಮಾತ್ರ ನಿಮ್ಗೆ ಅದು ರಿಯಲ್ ಅಂತ ಫೀಲ್ ಆಗುತ್ತೆ. ಇಲ್ಲ ಅಂತಂದ್ರೆ ಎರಡು ದೇಹ ಈಗ ಮಾತಾಡ್ತಾ ಇದೆ ಅನ್ನೋ ತರ ಗ್ಯಾಪ್ ಬರುತ್ತಲ್ಲ. ಬಟ್ ಇವ್ರದ್ದು ಆ ಒಂದು ಎರಡ್ ಮೂರು ಸೀನ್ಗಳದ್ದು ಡೈಲಾಗ್ಸ್ ಕೇಳಿ ನೀವು ಇವ್ರದ್ದು ಆನ್ ಸ್ಕ್ರೀನ್ ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿದೆ. ಸೊ ಸಿನಿಮಾ ವಿಜುವಲಿ ರಿಚ್ನೆಸ್ ಕಾಣಿಸ್ತಾ ಇದೆ. ಸೊ 100% ಸಿನಿಮಾ ಟೈಮ್ ನೋಡ್ಕೊಂಡು ನೋಡ್ತೀನಿ ಅಂತ ಹೇಳಿದ್ದಾರೆ. ಸೊ ಸಪೋರ್ಟ್ ಆಗಿ ನಿಂತಿದ್ದಾರೆ, ಅದಕ್ಕಿಂತ ಖುಷಿ ಏನಿದೆ.
ನನ್ನ ಮೊದಲನೇ ಸಿನಿಮಾಗೆ ನಿಮ್ಗೆ ಹೇಳ್ದಂಗೆ ಆಲ್ಮೋಸ್ಟ್ ಎಲ್ಲ ಅವತ್ತು ನನಗೆ ಸಿನಿಮಾ ಬಗ್ಗೆ ಮಾತಾಡ್ತಿದ್ರು, ಪ್ರಮೋಷನ್ ಇಂಪಾರ್ಟೆಂಟ್, ಪ್ರಮೋಷನ್ ಇಂಪಾರ್ಟೆಂಟ್ ಅಂತ. ನಿಮ್ಗೆಲ್ಲ ಗೊತ್ತೇ ಇರಬೇಕು. 4 ಲ್ಯಾಂಗ್ವೇಜ್ಗೆ 4 ಸ್ಟೇಟಿಂದ ಅಷ್ಟೋ ಜನ ಫ್ಲೈಟ್ ಅಲ್ಲಿ ತಂದು ಪ್ರಮೋಷನ್ ಮಾಡಿದ್ವಿ ನಾವು. ಟ್ರೈಲರ್, ಹೀರೋ ಇಂಟ್ರಡಕ್ಷನ್ ಡಿಫ್ರೆಂಟ್ ನಿಮ್ಗೆ ಗೊತ್ತಿರುತ್ತೆ, ಹಳಬರಿಗೆಲ್ಲರಿಗೂ ಆ ವಿಚಾರ ಗೊತ್ತಿರುತ್ತೆ ಏನ್ ಖರ್ಚಾಗಿರುತ್ತೆ ಅಂತ. ಅವತ್ತು ನಾವು ನೋಡಿದ್ವಿ. ಯಾವುದೇ ಸಿನಿಮಾ ಗೆಲ್ಬೇಕಂದ್ರೆ ಈಗ ನನಗೆ ಅರ್ಥ ಆಗಿರೋದು ಈ 5 ಸಿನಿಮಾದಲ್ಲಿ ಬಂಡವಾಳ ಆಗಿದೆ. ಪ್ರಮೋಷನಲ್ ಬಂಡವಾಳ ಮಾಡೋದಕ್ಕಿಂತ ಸಿನಿಮಾದಲ್ಲಿ ಕಂಟೆಂಟ್, ಆಕ್ಟರ್ಸ್, ಬಂಡವಾಳ ಮಾಡಿದ್ರೆ ಡೆಫಿನೆಟ್ ಆಗಿ ಆಡಿಯನ್ಸ್ 200.
ಶ್ರುತಿ ಹರಿಹರನ್ ಮೇಡಮ್ ಅದರಲ್ಲಿ ಒಂದು ಸ್ಪೆಷಲ್ ಅಪಿಯರೆನ್ಸ್ ಅಲ್ಲಿ ಬಂದಿದ್ದಾರೆ. ಸೊ ನಾತಿಚರಾಮಿ ಆದ್ಮೇಲೆ ಅದೇ ನಾತಿಚರಾಮಿ ಗೌರಿ ಪಾತ್ರ ಈ ಸಿನಿಮಾದಲ್ಲಿ ಬರುತ್ತೆ. ಅದು ಒಂದು ಸನ್ನಿವೇಶದಲ್ಲಿ ಬರ್ತಾರೆ. ಸೊ ಇದು ನನ್ನ ಅವ್ರ ಜೊತೆ ಎರಡನೇ ಸಿನಿಮಾ. ಸೊ ಅಷ್ಟೇ ಸರ್, ನಿಮ್ ಕತೆ ಹೇಳಕ್ಕಾಗಲ್ಲ. ಯಾಕೆ ಬಂದ್ರು, ಏನಕ್ಕೆ ಬಂದ್ರು, ಗೌರಿನೇ ಯಾಕೆ ಬಂದ್ರು ಅಂತಂದ್ರೆ ಅದು ಸಿನಿಮಾ ನೋಡಿದ ಮೇಲೆ ಬೇಕಾದ್ರೆ ಚರ್ಚೆಗೆ ಅಂತ ಕುತ್ಕೋಬಹುದು. ಈಗ ಯಾಕೆ ಬಂದ್ರು ಅಂತಂದ್ರೆ ಅದು ಬೇಕಿತ್ತು, ಬರ್ಬೇಕಾಗಿತ್ತು ಅಲ್ಲಿ. ಸೊ ಇದೊಂಥರ ಮನ್ಸೋರೆ ಯೂನಿವರ್ಸ್ ಅನ್ಕೋಬಹುದು.
ಅಲ್ಲ, ನೀವು ಕೋಣನಕುಂಟೆಗೆ ಬಂದು ಈ ಒಂದೇ ಸಿನಿಮಾ ನಾಲ್ಕು ಸಿನಿಮಾ ನೋಡೋಷ್ಟು ಖುಷಿ ಆಗುತ್ತೆ. ಅಲ್ಲ, ಈ ಒಂದೇ ಸಿನಿಮಾದಲ್ಲಿ ನಿಮ್ಗೆ ನಾಲ್ಕು ಸಿನಿಮಾದ ಖುಷಿ ಸಿಗುತ್ತೆ. ಒಂದ್ ಸಿನಿಮಾ ನೋಡೋದಕ್ಕೆ ನಾವು ಒಂದ್ ವರ್ಷ ಕಷ್ಟ ಬಿದ್ದಿರ್ತೀವಿ, ಒಂದ್ 2 ಅವರ್ಸ್ ನೋಡೋದಕ್ಕೆ ಕಷ್ಟ ಬಿದ್ದಿದ್ರೆ ಹೆಂಗೆ?
ಬಂತು ಅಣ್ಣ, ಅಣ್ಣ ಒಂದು ಅಂದ್ರೆ ಅಣ್ಣ, ಈಗ ಪ್ರೊಡ್ಯೂಸರ್ ಡೈರೆಕ್ಟರ್ ಜೊತೆ ನೀವಲ್ದ್ರೆ ಯಾರಣ್ಣ ಜೊತೆಗೆ ನಿಲ್ಬೇಕು? ಫಸ್ಟ್ ನಿಲ್ಬೇಕಾಗಿರೋದು ನೀವೇ ಅಲ್ವಾ? ಅದಕ್ಕೆ ಬನ್ನಿ, ಹತ್ತಕ್ಕಾದ್ರು ಬಂದ್ಬಿಡಿ.
ಖಂಡಿತವಾಗ್ಲು, ಖಂಡಿತವಾಗ್ಲು.
ಮಾಡ್ದಂಗಿಲ್ಲ, ಮಾಡ್ದಂಗಿಲ್ಲ, ಆದಾಗಿಂದ ಹಿಂಗೆ ಅಂತ.